ನನ್ನ ಕಟ್ಟಿ ಪಿ ಯು ಸಿ ಸೈನ್ಸ್ ಮಕ್ಕಳಿಗೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತಾ ಇದ್ದೀನಿ. ಪಿ ಯು ಸಿ ಸೈನ್ಸ್ ಮಕ್ಕಳಿಗೆ ನಾವು ಈ ಅಪ್ಲಿಕೇಶನ್ ಪ್ರೋಸೆಸ್ ಆಗಲಿ, ಕರಿಯರ್ ಗೈಡೆನ್ಸ್ ಆಗಲಿ, ಜೊತೆಗೆ ಇಂಜಿನಿಯರಿಂಗ್ ಮೆಡಿಕಲ್ ಹೋಗ್ತಕ್ಕಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೀವಿ. ಸುಮಾರು ಒಂದು ಹನ್ನೆರಡು ವರ್ಷದೊಳಗಡೆ ಹತ್ತತ್ರ ಒಂದು ಮೂವತ್ತು ಕೋಟಿ ರೂಪಾಯಿ ದುಡ್ಡನ್ನು ಕರ್ನಾಟಕದ ಮಕ್ಕಳಿಗೆ ಸ್ಕಾಲರ್ಶಿಪ್ ಒಳಗಡೆ ಕೊಡಿಸಿದ್ದೀನಿ, ತರ್ಟಿ ಕ್ರೋರ್. ಕರ್ನಾಟಕದೊಳಗಡೆ ಈ ಈ- ಇದು ಇದು ಪ್ರೊಫೆಷನ್ ಅಂತ ಹೇಳಿ, ಒಂದು ವೃತ್ತಿ ಅಂತ ಹೇಳಿ ತೆಗೆದುಕೊಂಡಿರ್ತಕ್ಕಂಥ ಒಬ್ಬೇ ಒಬ್ಬ ವ್ಯಕ್ತಿ ಆ, ನಾನು ವಿಜಯ್ ಕುಮಾರ್. ಆ, ಈಗ ಕರ್ನಾಟಕದೊಳಗಡೆ ಎಲ್ಲ ಕಡೆನೂ ಸಹಿತ ನಾವು ಸರ್ವೀಸನ್ನು ಪ್ರೊವೈಡ್ ಮಾಡ್ತಿದ್ದೀವಿ. ಜೊತೆಗೆ ತುಂಬ ಮಕ್ಕಳಿಗೆ ಅನುಕೂಲ ಆಗಿದೆ. ನಮ್ಮ ಕಡೆಯಿಂದ ಓದೋಕ್ಕಾಗಲ್ಲ ಅಂತಕ್ಕಂಥ ಮಕ್ಕಳು ಆ, ನನ್ನ ಆಫೀಸಿಗೆ ಬಂದು ಇವಾಗ ಮೆಡಿಕಲ್ ಇಂಜಿನಿಯರಿಂಗ್ ಮಾಡಿದಂಥವ್ರು ಇದ್ದಾರೆ. ಜೊತೆಗೆ ಏನಂತ ಹೇಳಿದ್ರೆ, ಈ ಮೆಡಿಕಲ್ ಕೌನ್ಸಿಲಿಂಗ್ ಒಳಗಡೆ ನಾವು ಮಿಡ್ಲ್ ಕರ್ನಾಟಕದೊಳಗಡೆ ಎಕ್ಸ್ಕ್ಲೂಸಿವ್ ಆಗಿ ವರ್ಕ್ ಮಾಡ್ತಿರೋರು ಪ್ರಗತಿ ಆಪಲ್ ಎಜುಕೇಷನ್ ಅವ್ರು ಮಾತ್ರ. ಅದು ಏನೇ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರು ಸಾಲ್ವ್ ಮಾಡ್ತಿರೋರು ಪ್ರಗತಿ ಆಪಲ್ ಎಜುಕೇಷನ್ ಅವರು ಮೆಡಿಕಲ್ ಅಡ್ಮಿಷನ್ ಪ್ರೋಸೆಸ್ ಒಳಗಡೆ. ಈ ವರ್ಷದ್ದು ಮೆಡಿಕಲ್ ಅಡ್ಮಿಷನ್ ಪ್ರೋಸೆಸ್ ಸ್ಟಾರ್ಟ್ ಆದಾಗ, ಲಾಸ್ಟ್ ಮಂತ್ ಟ್ವೆಂಟಿ ಸೆವೆನಿಗೆ ಸ್ಟಾರ್ಟ್ ಆದಾಗ, ಈ ಕರ್ನಾಟಕ ಸಿ ಇ ಟಿ ಸೆಲ್ಲು ಮತ್ತು ಈ ಮೆಡಿಕಲ್ ಅಡ್ಮಿಷನ್ ಪ್ರೋಸೆಸ್ ಇದೆಯಲ್ಲ, ಬಹಳ ಕಷ್ಟ ಅದು ಒಂಥರ. ಈ ವರ್ಷದ ಮೆಡಿಕಲ್ ಕೌನ್ಸಿಲಿಂಗ್ ಸ್ಟಾರ್ಟ್ ಆದಾಗ ನಾವು ಥರ್ಟಿ ಅವರ್ ಮಲಗಿಲ್ಲ, ಕಂಟಿನ್ಯೂ ಕಂಟಿನ್ಯೂ ತರ್ಟಿ ಅವರ್. ಯಾಕಂತ ಹೇಳಿದ್ರೆ ಡೆಡ್ಲೈನ್ ತುಂಬ ಹತ್ರದಲ್ಲೇ ಇತ್ತು, ಅವ್ರಿಗೆ ಟೈಮು ಕೊಟ್ಟಿರಲಿಲ್ಲ. ಆಮೇಲೆ ಎಕ್ಸ್ಟೆಂಡ್ ಮಾಡಿದರು. ಒಂಥರ ಈ ಈ ಕರ್ನಾಟಕ ಸಿ ಇ ಟಿ ಸೆಲ್ ಜೊತೆಗೆ ಏನಾದರೂ ನಮಗೆ ಈ ಅನಾರೋಗ್ಯ ಬೇಕು ಅಂತಂದ್ರೆ ಕರ್ನಾಟಕ ಸಿ ಇ ಟಿ ಸೆಲ್ ಜೊತೆಗೆ ಆಟ ಆಡ್ಬೇಕು. ಹಂಗಂದ್ರೆ ನಮಗೆ ಆ, ಹಂಗೆ ಇದಾಗೋಗ್ಬಿಡತ್ತೆ. ಸೊ ಆ ಥರ ನಾವು ತುಂಬ ಮಕ್ಕಳಿಗೆ, ಸೈನ್ಸ್ ಮಕ್ಕಳಿಗೆ ಅನುಕೂಲವನ್ನು ಮಾಡಿಕೊಡ್ತಿದ್ವಿ. ಈ ವರ್ಷ ಆ, ಸೆಪ್ಟೆಂಬರ್ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕಿಗೆ ಒಂದು ಪ್ರೋಗ್ರಾಮನ್ನು ಅರೇಂಜ್ಮೆಂಟ್ ಮಾಡಿದ್ದೀವಿ. ಅದು ಎಸ್ ಎಲ್ ಸಿ ಮಕ್ಕಳಿಗೆ ಮತ್ತು ಪಿ ಯು ಸಿ ಸೈನ್ಸ್ ಮಕ್ಕಳಿಗೆ ಆ, ಓದುವ ಖುಷಿ ಪರೀಕ್ಷಾ ಸಂಭ್ರಮ ಅಂತೇಳಿ ಒಂದು ಒಂದು ಲೆಕ್ಚರಿಂಗ್ ಪ್ರೋಗ್ರಾಮನ್ನು ಅರೇಂಜ್ಮೆಂಟ್ ಮಾಡಿದ್ವಿ. ಅದಕ್ಕೆ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಬರ್ತಿದ್ದಾರೆ, ನಿಮಾನ್ಸ್ ಅವರು. ಅವ್ರು ಮಕ್ಕಳಿಗೆ ಗೈಡ್ ಮಾಡ್ತಾರೆ. ಬೆಳಗಿನ ಟೈಮ್ ಒಳಗಡೆ ಎಸ್ ಎಲ್ ಸಿ ಮಕ್ಕಳಿಗೆ ಗೈಡ್ ಮಾಡ್ತಾರೆ, ಮಧ್ಯಾಹ್ನ ಟೈಮ್ ಒಳಗಡೆ ಪಿ ಯು ಸಿ ಸೈನ್ಸ್ ಮಕ್ಕಳಿಗೆ ಗೈಡ್ ಮಾಡ್ತಾರೆ. ಅದ್ರ ಜೊತೆಗೆ ಏನಂತ ಹೇಳಿದ್ರೆ, ಡಾಕ್ಟರ್ ಕೆ ಎಸ್ ಸುಬ್ರತಾ ಅವರು ಏಕಾಗ್ರತೆ ಬಗ್ಗೆ ಮಾತಾಡ್ತಾರೆ ಪಿ ಯು ಸಿ ಸೈನ್ಸ್ ಮಕ್ಕಳಿಗೆ. ಇನ್ನು ತಾಳ್ಮೆ ಮತ್ತು ರ್ಯಾಂಕ್ ಬಗ್ಗೆ ಜಗನ್ನಾಥ್ ನಾಡಿಗೇರ್ ಅವರು ಮಾತಾಡ್ತಾರೆ. ಎರಡು ಸೆಷನ್ ಒಳಗಡೆ ದಾವಣಗೆರೆ ಅವರು, ಜಗನ್ನಾಥ್ ನಾಡಿಗೇರ್ ಅವರು ತಾಳ್ಮೆ ಮತ್ತು ರ್ಯಾಂಕ್ ಅದು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಇನ್ನು ಅವತ್ತು ಸಂಜೆ ಸಂಜೆ ಐದು ಗಂಟೆಗೆ ಪರೀಕ್ಷೆ ಮತ್ತು ಪೋಷಕರು ಅಂಥೇಳಿ ಒಂದು ಪ್ಯಾನಲ್ ಡಿಸ್ಕಷನ್ ಪ್ರೋಗ್ರಾಮನ್ನು ಅಂಬೇಡ್ಕರ್ ಭವನದೊಳಗಡೆ ಅರೇಂಜ್ಮೆಂಟ್ ಮಾಡಿದ್ದೀವಿ. ಅಲ್ಲಿ ಏನಂತ ಹೇಳಿದ್ರೆ, ಪೇರೆಂಟಿಂಗ್ ಹೆಂಗಿರುತ್ತೆ ಎಕ್ಸಾಮ್ ಟೈಮ್ ಒಳಗಡೆ ಅಂತೇಳಿ ವಿಶೇಷವಾಗಿ ನಾವು ಅಮ್ಮಂದಿರನ್ನು ಕರಿತಿದ್ದೀವಿ. ಅಪ್ಪಂದ್ರಿಗಿಂತ ಅಮ್ಮಂದಿರನ್ನು ಆ ಸೆಷನ್ನಿಗೆ ಕರಿತಿದ್ದೀವಿ. ಅಲ್ಲಿ ಸೀಟಿಂಗ್ ಕೆಪಾಸಿಟಿ ಅಂಬೇಡ್ಕರ್ ಭವನದೊಳಗಡೆ ಫೈವ್ ಹಂಡ್ರೆಡ್ ಇರೋ ಇರೋದ್ರಿಂದ ಕೆಲವೊಂದು ಆಯ್ದ ಸ್ಕೂಲುಗಳ ಮಕ್ಕಳಿಗೆ ಆ, ನಾವಲ್ಲಿ ಕರೆದಿದ್ದೀವಿ. ಆಯ್ದ ಸ್ಕೂಲುಗಳ ಪೇರೆಂಟ್ಗಳನ್ನು ಕರೆದಿದ್ದೀವಿ. ಒಂದು ಹಂಡ್ರೆಡ್ ಪೇರೆಂಟ್ಸ್ಗೆ, ಎಲ್ಲ ಪೇರೆಂಟಿಗೆ ಪಾಸನ್ನು ಅರೇಂಜ್ಮೆಂಟ್ ಮಾಡಿದ್ದೀವಿ. ಸ್ಕೂಲುಗಳಿಗೆ ಕೊಟ್ಟಿದ್ದೀನಿ. ಇನ್ನೊಂದು ಹಂಡ್ರೆಡ್ ಪಾಸ್ಗಳು ನಮ್ಮ ಹತ್ರ ಇದೆ. ಅವರು ನಮ್ಮ ಆಫೀಸಿಂದ ಅವರು ಕಲೆಕ್ಟನ್ನು ಮಾಡ್ಬೋದು. ಇನ್ನು ನೆಕ್ಸ್ಟ್ ಲೆವೆಲ್ ಒಳಗಡೆ, ನೆಕ್ಸ್ಟ್ ಇನ್ನೊಂದು ಎರಡು ತಿಂಗಳೊಳಗಡೆ ಆ, ಸರ್ಕಾರಿ ಶಾಲೆ ಮಕ್ಕಳಿಗೆ, ಏಡೆಡ್ ಸ್ಕೂಲ್ ಮಕ್ಕಳಿಗೆ ಕುವೆಂಪು ರಂಗಮಂದಿರದೊಳಗಡೆ ಡಿಸ್ಟಿಕ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಸೋಸಿಯೇಷನ್ ಒಳಗಡೆ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೇನು ಬೇಕು ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದೀವಿ. ಇನ್ನು ಇಪ್ಪತ್ತನೇ ತಾರೀಕಿಗೆ ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಈ ವರ್ಷ ನಾವು ಮೆಡಿಕಲ್ ಸೀಟ್ ತೆಗೆದುಕೊಂಡಿರ್ತಕ್ಕಂಥ ಒಂದು ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಏನಂತ ಹೇಳಿದ್ರೆ, ಅವತ್ತು ನಾವು ಪ್ರಗತಿ ಸ್ಕಾಲರ್ಶಿಪ್ ಸಹಕಾರ ಪುರಸ್ಕಾರ ಅಂತೇಳಿ ಹೊಸದಾಗಿ ಕರ್ನಾಟಕದೊಳಗಡೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ. ಪ್ರಗತಿ ಸ್ಕಾಲರ್ಶಿಪ್ ಸಹಕಾರ ಪುರಸ್ಕಾರ ಅಂತೇಳಿ ಒಟ್ಟು ಹನ್ನೆರಡು ಜನರಿಗೆ ಅದನ್ನು ನಾವು ಆ, ಸಹಕಾರ ಪುರಸ್ಕಾರವನ್ನು ಕೊಡ್ತಾ ಇದ್ದೀವಿ. ಈ ಸಹಕಾರ ಪುರಸ್ಕಾರದ ಏನು ಇಂಪಾ ವಿಶೇಷತೆ ಅಂತ ಹೇಳಿದ್ರೆ, ಈ ಹನ್ನೆರಡು ಮಕ್ಕಳನ್ನ ನಾವೇನು ಗುರುತಿಸಿದೀವಿ, ಈ ಹನ್ನೆರಡು ಮಕ್ಕಳಿಗೂ ಸಹಿತ ಅವರು ಮೆಡಿಕಲ್ ಇಂಜಿನಿಯರಿಂಗ್ ಮುಗಿಯೋವರೆಗೂ ಸ್ಕಾಲರ್ಶಿಪ್ ಕೆಲಸನ ಫ್ರೀ ಮಾಡಿಕೊಡ್ತೀವಿ. ಅದಕ್ಕೇನು ಎಕ್ಸ್ಪೆನ್ಸ್ ಬರುತ್ತೆ, ಒಂದು ಸಿಕ್ಸ್ ಲ್ಯಾಕ್ ಏನು ಎಕ್ಸ್ಪೆನ್ಸ್ ಬರುತ್ತೆ, ಅದು ಪ್ರಗತಿ ಆಪಲ್ ಎಜುಕೇಷನ್ನೇ ಬೇರ್ ಮಾಡುತ್ತೆ. ಅದನ್ನು ನಾವೇ ಇದು ಮಾಡ್ತೀವಿ. ಜೊತೆಗೆ ಏನಂತ ಹೇಳಿದ್ರೆ, ಈ ಹನ್ನೆರಡು ಮಕ್ಕಳಿಗೂ ಸಹಿತ ಏನಂತ ಹೇಳಿದ್ರೆ, ಕಡಿಮೆ ಅಂತ ಹೇಳಿದ್ರೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಹುಡುಕಿ ಕೊಡ್ತಕ್ಕಂಥ ಕೆಲಸವನ್ನು ಈ ಪ್ರಗತಿ ಸ್ಕಾಲರ್ಶಿಪ್ ಪುರಸ್ಕಾರದೊಳಗಡೆ ನಾವು ಅದನ್ನು ಮಾಡ್ತಿದ್ದೀವಿ. ಅದರೊಳಗಡೆ ಆ, ಗುಲ್ಬರ್ಗ ಎಸ್ ಬಿ ಆರ್ ಕಾಲೇಜಿನ ಟಾಪರ್ ಪಂಚಾಕ್ಷರಿಗೆ ನಾವು ಕೊಡ್ತಿದ್ದೀವಿ. ಜೊತೆಗೆ ಆ, ಬಾಲ್ಕಿಯ ಶ್ರೀ ಚನ್ನಬಸವೇಶ್ವರ ಗುರುಕುಲ ಪಿ ಯು ಕಾಲೇಜಿನ ಹುಡುಗಿ ಸಂಜನಾ ಅಂತ ಹೇಳಿ ಅವಳಿಗೆ ನಾವು ಗುರುತಿಸಿದ್ದೀವಿ. ಇವರೆಲ್ಲ ತುಂಬ ಬಡ ಮಕ್ಕಳೇ. ಇನ್ನು ದಾವಣಗೆರೆಯ ಟೀಮ್ ಅಕಾಡೆಮಿ ಪಿ ಯು ಕಾಲೇಜಿನ ಹುಡುಗ ಪಕ್ಕಿರೇಶ್ ತಗ್ಗಿನಮನೆ ಅಂತೇಳಿ ಆ, ಅವ್ರಿಗೆ ಡಾಕ್ಟರ್ ರವೀಂದ್ರನಾಥ್ ಅವರ ಹೆಸರ ಮೇಲೆ ಕೊಡ್ತಿದ್ವಿ. ಇಲ್ಲಿ ಬ- ಬೇರೆ ಬೇರೆ ತಜ್ಞರ ಹೆಸರುಗಳನ್ನು ನಾವು ಬಳಕೆ ಮಾಡಿದ್ದೀವಿ. ಈಗ ಪಂಚಾಕ್ಷರಿ ಅವರಿಗೆ ಡಾಕ್ಟರ್ ಸರ್ಜನ್ ನಾಗಲೋಟಿ ಮಠ ಅಂತೇಳಿ ಫೇಮಸ್ ಡಾಕ್ಟರ್ ಇದ್ದರು, ಅವ್ರ ಹೆಸರ ಮೇಲೆ ಕೊಡ್ತಿದ್ದೀವಿ. ಸಂಜನಾ ಅವರಿಗೆ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರ ಅವರ ಹೆಸರ ಮೇಲೆ ಕೊಡ್ತಾ ಇದ್ದೀವಿ. ಇನ್ನು ಪಕ್ಕಿರೇಶ್ ತೆಗ್ಗಿನ ಮನೆಯ ಒಳಗಡೆ ದಾವಣಗೆರೆ ಒಳಗಡೆ I surgeon ಇದ್ದಾರೆ ಡಾಕ್ಟರ್ ರವೀಂದ್ರನಾಥ್ ಅಂತೇಳಿ, ಅವರ ಹೆಸರಿಂದ. ಅಂದರೆ ಇಲ್ಲೇನು ಹೆಸರನ್ನು ಇಟ್ಟಿದ್ವಿ, ಅವ್ರು ಯಾರೂ ಸಹಿತ ನಮಗೆ ಒಂದು ರೂಪಾಯಿನೂ ಕೊಡೋದಿಲ್ಲ. ಅವರು ಸಮಾಜಕ್ಕೋಸ್ಕರ ತುಂಬ ಕೆಲಸ ಮಾಡಿದ್ದಾರೆ. ಅವರ ಹೆಸರ ಮೇಲೆ ಮಕ್ಕಳಿಗೆ ಹೆಲ್ಪ್ ಮಾಡೋದ್ರ ಜೊತೆಗೆ ಇವರ ಕಾರ್ಯವನ್ನು ನಾವು ಸ್ಮರಿಸ್ತಾ ಇದ್ದೇವೆ. ಯಾರು ಈ ಡಾಕ್ಟರ್ ರವೀಂದ್ರನಾಥ್ ಈ ಥರದವ್ರದ್ದೆಲ್ಲ. ಇನ್ನು ಆ, ಭದ್ರಾವತಿ ಒಳಗಡೆ ಒಬ್ಬ ಲೇಬರ್ ಮಗ ಇದ್ದಾನೆ, ಕುಶಾಲ್ ಅಂತ ಹೇಳಿ. ಅವನು ಟೀಮ್ ಅಕಾಡೆಮಿ ಹುಡುಗ. ಫಸ್ಟ್ ಅಟೆಂಪ್ಟ್ ಒಳಗಡೆ ಮೆಡಿಕಲ್ ಸೀಟನ್ನು ತೊಗೊಂಡಿದ್ದಾನೆ, ಸಿಕ್ಸ್ ಟ್ವೆಂಟಿ ಸ್ಕೋರ್ ಮಾಡಿ. ಅವನಿಗೆ ಉಡುಪಿ ಒಳಗಡೆ ಡಾಕ್ಟರ್ ಎನ್ ಆರ್ ರಾವ್ ಅಂತ ಹೇಳಿದ್ದಾರೆ. ಕಸ್ತೂರಿಬಾ ಹಾಸ್ಪಿಟ್ಲ್ ಒಳಗಡೆ ಮೆಡಿಸಿನ್ ಡಿಪಾರ್ಟ್ಮೆಂಟ್ನ ಎಚ್ ಓ ಡಿ ಆಗಿದ್ದರು. ಅವ್ರ ಹೆಸರ ಮೇಲೆ ನಾವು ಅವನಿಗೆ ಸಹ ಅವನಿಗೆ ಪುರಸ್ಕಾರ ಮಾಡ್ತಿದ್ದೀವಿ. ಇನ್ನು ನಮಗೆ ಇವರೊಬ್ಬರು ಇದ್ದಾರೆ, ಡಾಕ್ಟರ್ ಬಾಲಸುಬ್ರಹ್ಮಣ್ಯಂ ಅಂತೇಳಿ ವಿವೇಕಾನಂದ ಮೂಮೆಂಟ್ನ ಚೀಫ್ ಅವರು. ಇವ್ರಿಗೆ ನರೇಂದ್ರ ಮೋದಿ ಅವ್ರಿಗೆ ಏನೋ ಅಡ್ವೈಸರ್ ಇದ್ದಾರೆ. ಅವ್ರ ಹೆಸರ ಮೇಲಿಂದ ಗುಲ್ಬರ್ಗ ಎಸ್ ಬಿ ಆರ್ ಕಾಲೇಜಿನ ಹುಡುಗಿ ಬನಶಂಕರಿಗೆ ನಾವು ಈ ಪುರಸ್ಕಾರವನ್ನು ಕೊಡ್ತಾ ಇದ್ದೇವೆ. ಇನ್ನು ಅದ್ರ ಜೊತೆಗೆ ಏನಂತ ಹೇಳಿದ್ರೆ, ಪೇಸ್ ಪಿ ಯು ಕಾಲೇಜನ್ನು ಕಟ್ಟಿ ಎಜುಕೇಷನ್ ಒಳಗಡೆ ಕೆಲಸ ಮಾಡಿರ್ತಕ್ಕಂಥ ಕೆ ಎಸ್ ಈಶ್ವರಪ್ಪ ಅವರ ಹೆಸರ ಮೇಲೆ ಅದೇ ಕಾಲೇಜಿನ ಹುಡುಗಿ ಮೌಲ್ಯಾಜಿ ಅಂತೇಳಿ, ಅವ್ರ ತಂದೆ ಇಲ್ಲಿ ಆ, ಇದು ನರ್ಸರಿ ಕೆಲಸ ಮಾಡ್ತಾರೆ, ಗಿಡಗಳಿಗೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತಾರೆ. ಆ ಹುಡುಗಿಯನ್ನು ಗುರುತಿಸಿ ಆ ಹುಡುಗಿಗೆ ನಾವು ಆ, ಈ ಸ್ಕಾಲರ್ಶಿಪ್ ಇದರೊಳಗಡೆ ಉಚಿತವಾಗಿ ಕೆಲಸವನ್ನು ಮಾಡಿಕೊಡ್ತೀವಿ. ಹಾಗೆಯೇ ಯುವರಾಜ್ ಜೈನ್ ಎಕ್ಸಲೆಂಟ್ ಕಾಲೇಜಿನ ಚೇರ್ಮನ್ ಯುವರಾಜ್ ಜೈನ್ರವರ ಹೆಸರ ಮೇಲೆ ಆ, ಪತ್ರಕರ್ತರ ಮಗ ಗುಣಸಾಗರ್ ಡಿ ಅಂತೇಳಿ, ತರೀಕೆರೆನೋ ಏನೋ ಇದೆ, ಅವರಪ್ಪ ಜರ್ನಲಿಸ್ಟ್, ವಿಜಯ ಕರ್ನಾಟಕ ಜರ್ನಲಿಸ್ಟ್, ಅವ್ರ ಮಗನಿಗೆ ಇದನ್ನು ಮಾಡ್ಕೊಡ್ತಿದ್ವಿ, ಗುಣಸಾಗರ್ ಡಿ ಅಂತೇಳಿ. ಇನ್ನು ಒಬ್ಬ ರೈತನ ಮಗ, ದಾವಣಗೆರೆ ಡಿಸ್ಟಿಕ್ ಹುಡುಗ ವಿನಯ್ ಅಂತೇಳಿ, ಆ, ದಾವಣಗೆರೆ ಸರ್ ಎಮ್ ಇ ಪಿ ಯು ಕಾಲೇಜಿನ ಸೆಕ್ರೆಟರಿ ಶ್ರೀಧರ್ ಅವರ ಹೆಸರ ಮೇಲೆ ಅದನ್ನು ನಾವು ಅವನಿಗೆ ಪುರಸ್ಕಾರ ಮಾಡ್ತಿದ್ದೀವಿ. ಇನ್ನು ಆದಿಚುಂಚನಗಿರಿ ಪಿ ಯು ಕಾಲೇಜಿನ ಪ್ರಿನ್ಸಿಪಲ್ ಎಸ್ ವಿ ಗುರುರಾಜ್ ಅವರ ಹೆಸರ ಮೇಲೆ ಅದೇ ಕಾಲೇಜಿನ ಹುಡುಗಿ, ಹೊಸನಗರ ಹುಡುಗಿ ಪ್ರಣತ್ ಅನ್ನೋ ಹುಡುಗಿಗೆ ಇದನ್ನು ಪುರಸ್ಕಾರವನ್ನು ಮಾಡ್ತಿದ್ದೀವಿ. ಇನ್ನು ದಾವಣಗೆರೆ ಸಿದ್ಧಗಂಗಾ ಪಿ ಯು ಕಾಲೇಜಿನ ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ಆ, ಮುಖ್ಯಸ್ಥರು ಏನಿದ್ದಾರೆ ಡಾಕ್ಟರ್ ಜಸ್ಟಿನ್ ಡಿಸೋಜಾ ಅವರ ಮೇಡಮ್ ಹೆಸರ ಮೇಲೆ ಅದೇ ಕಾಲೇಜಿನ ಟಾಪರ್ ಒಬ್ಬಳು ತರನ್ನುಮ್ ಸುಲ್ತಾನ ಅಂತೇಳಿ ಆ ಹುಡುಗಿಗೆ ಈ ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಇನ್ನು ಆ, ದಾವಣಗೆರೆ ಮಾಗನೂರು ಬಸಪ್ಪ ಪಿ ಯು ಕಾಲೇಜಿನ ಪ್ರಿನ್ಸಿಪಲ್ ಏನಿದ್ದಾರೆ ಡಾಕ್ಟರ್ ಪ್ರಸಾದ್ ಬಂಗೇರ ಅವರ ಹೆಸರ ಮೇಲೆ ಚಿತ್ರದುರ್ಗದ S R S P U ಕಾಲೇಜಿನ ಒಂದು ಹುಡುಗ, ಹಗರಿ ಬೊಮ್ಮನಹಳ್ಳಿ ಹುಡುಗ, ಒಬ್ಬ ರೈತನ ಮಗ, ತುಂಬ ಕಷ್ಟದಲ್ಲಿರ್ತಕ್ಕಂಥ ಹುಡುಗನಿಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ. ಆ ಹುಡುಗನಿಗೆ ಮೆಡಿಕಲ್ ಕೌನ್ಸಿಲಿಂಗ್ ಜೊತೆಗೆ ಸ್ಕಾಲರ್ಶಿಪ್ದ ಕೆಲಸವನ್ನು ಸಹಿತ ನಾವು ಮಾಡಿಕೊಡ್ತಾ ಇದ್ದೇವೆ. ಇನ್ನು ಜೊತೆಗೆ ಏನಂತ ಹೇಳಿದ್ರೆ, ಆ, ಬಾಲ್ಕಿಯ ಚನ್ನಬಸವೇಶ್ವರ ಪಿ ಯು ಕಾಲೇಜಿನ ಹುಡುಗಿ ಸಂತೋಷಿ ಅಂತ ಹೇಳಿ, ಆ ಹುಡುಗಿಗೆ ನನ್ನ ತಂದೆ ಟೀಚರ್ ಆಗಿದ್ದರು, ಅವರ ಹೆಸರ ಮೇಲೆ, ವಿಜಯ ಬಳಗಾರ ಹೆಸರ ಮೇಲೆ ಈ ಹುಡುಗಿಗೆ ಸ್ಕಾಲರ್ಶಿಪ್ ಕೆಲಸವನ್ನು ಮಾಡ್ತಿದ್ದೀವಿ, ಮಾಡಿಕೊಡ್ತಿದ್ದೀವಿ. ಇನ್ನು ಇದನ್ನು ವಿಶೇಷ ಏನು ಇನ್ನೊಂದು ಏನಂತ ಹೇಳಿದ್ರೆ, ಈ ವರ್ಷ ನಾನು ಆರು ಹೊಸ ಸ್ಕಾಲರ್ಶಿಪ್ ಸ್ಕೀಮ್ಗಳನ್ನು ಅನೌನ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಮ್ಮ ಕಂಪ್ನಿಯಿಂದನೂ ಸಹಿತ ಆ, ನಾವು ಇನ್ವೆಸ್ಟ್ಮೆಂಟನ್ನು ಮಾಡ್ತಿದ್ದೀವಿ, ಜೊತೆಗೆ ಹೊರಗಡೆಯಿಂದನೂ ಸಹಿತ ನಾವು ಅಮೌಂಟನ್ನು ಇದಕ್ಕೆ ತೊಗೊಳ್ತಾ ಇದ್ದೀವಿ, ಡೊನೇಷನನ್ನು ತೊಗೊಳ್ತಿದ್ದೀವಿ. ಟೀಚರ್ ಕಡೆಯಿಂದ, ಪೊಲೀಸ್ ಅವ್ರ ಕಡೆಯಿಂದ, ಆ ಥರದವ್ರ ಕಡೆಯಿಂದ ಡೊನೇಷನನ್ನು ತೊಗೊಳ್ತಿದ್ದೀವಿ. ಅಲ್ಲೇನಂತ ಹೇಳಿದ್ರೆ, ಕರ್ನಾಟಕ ರೈತನ ಮಕ್ಕಳ ಸ್ಕಾಲರ್ಶಿಪ್ ಅಂತ ಹೇಳಿ ಅನೌನ್ಸ್ ಮಾಡ್ತಾ ಇದ್ದೀವಿ, ಇಂಪ್ಲಿಮೆಂಟ್ ಮಾಡ್ತಿದ್ವಿ ಕರ್ನಾಟಕದೊಳಗಡೆ ಫಸ್ಟ್ ಟೈಮ್. ರೈತನ ಮಕ್ಕಳು ಯಾರು ಮೆಡಿಕಲ್ ಇಂಜಿನಿಯರಿಂಗ್ ಹೋಗೋರು ಇದ್ದಾರೆ, ಕಷ್ಟಪಟ್ಟು ತುಂಬ ಕಷ್ಟ ಇದೆ ಅನ್ನೋರಿಗೆ ನಾವು ಸ್ಕಾಲರ್ಶಿಪ್ಪನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ವರ್ಷ ನಾವೆಲ್ಲ ಡೊನೇಷನ್ ಕಲೆಕ್ಟ್ ಮಾಡ್ತೀವಿ. ನೆಕ್ಸ್ಟ್ ಇಯರಿಂದ ಅದನ್ನು ಡಿಸ್ಟ್ರಿಬ್ಯೂಷನ್ ಕೆಲಸವನ್ನು ನೆಕ್ಸ್ಟ್ ಇಯರಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಕರ್ನಾಟಕ ಪತ್ರಕರ್ತರ ಮಕ್ಕಳ ಸ್ಕಾಲರ್ಶಿಪ್ ಅಂತ ಹೇಳಿ ಇಂಟ್ರೊಡ್ಯೂಸನ್ನು ಮಾಡ್ತಿದ್ದೀನಿ. ಕರ್ನಾಟಕದಲ್ಲಿರ್ತಕ್ಕಂಥ ಪತ್ರಕರ್ತರ ಮಕ್ಕಳಿಗೆ ಮೆಡಿಕಲ್ ಇಂಜಿನಿಯರಿಂಗ್ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸಕ್ಕೆ. ಈ ರೈತನ ಮಕ್ಕಳ ಸ್ಕಾಲರ್ಶಿಪ್ ಚಾಲನೆಗೆ ಎಚ್ ಆರ್ ಬಸವರಾಜಪ್ಪ ಅವರು ಬರ್ತಾರೆ, ರಾಜ್ಯಾಧ್ಯಕ್ಷರು ಬರ್ತಾರೆ ರೈತ ಸಂಘದವರು. ಇನ್ನು ಕರ್ನಾಟಕ ಪತ್ರಕರ್ತರ ಮಕ್ಕಳ ಸ್ಕಾಲರ್ಶಿಪ್ಗೆ ಅದನ್ನು ಚಾಲನೆ ಕೊಡಲಿಕ್ಕೆ ಶಿವಾನಂದ್ ತಗಡೂರವರು ರಾಜ್ಯಾಧ್ಯಕ್ಷರು ಬರ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ, ಅವ್ರು ಬರ್ತಿದ್ದಾರೆ. ಇನ್ನು ಅದ್ರ ಜೊತೆಗೆ ಏನಂತ ಹೇಳಿದ್ರೆ, ಕರ್ನಾಟಕ ಪೊಲೀಸ್ ಮಕ್ಕಳ ಸ್ಕಾಲರ್ಶಿಪ್ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಈ ಕೆಲವೊಂದು ಆ, ಕಡಿಮೆ ದರ್ಜೆಯ ಅಧಿಕಾರಿಗಳಿಗೆ ಈ ಮೆಡಿಕಲ್ ಇಂಜಿನಿಯರಿಂಗ್ ಮಾಡ್ಸೋಕ್ಕೂ ಈಗಲೂ ಸಹಿತ ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ಕರ್ನಾಟಕ ಪೊಲೀಸ್ ಮಕ್ಕಳ ಸ್ಕಾಲರ್ಶಿಪ್ ಅಂತೇಳಿ ಅನೌನ್ಸ್ ಮಾಡ್ತಿದ್ದೀವಿ. ಅದಕ್ಕೆ ಎಸ್ ಪಿ ಅವರು ಮಿಥುನ್ ಕುಮಾರ್ ಅವರು ಬಂದು ಅದಕ್ಕೆ ಚಾಲನೆಯನ್ನು ಕೊಡ್ತಾರೆ.
ಇನ್ನು ಕರ್ನಾಟಕ ಡಾಕ್ಟರ್ ಸ್ಕಾಲರ್ಶಿಪ್ ಅಂತೇಳಿ ಅನೌನ್ಸ್ ಮಾಡ್ತಿದ್ವಿ. ಮೆಡಿಕಲ್ ಓದ್ತಕ್ಕಂಥ ಮಕ್ಕಳುಗಳೊಳಗಡೆ ಮೆಡಿಕಲ್ ಓದು ಸ್ಟಾರ್ಟ್ ಆದಮೇಲೆ ಕೆಲವೊಂದು ಪ್ರಾಬ್ಲಮನ್ನು ಫೇಸ್ ಮಾಡ್ತಾರೆ ಅವ್ರು, ದುಡ್ಡಿಲ್ಲ ಅಂತೇಳಿ. ಜೊತೆಗೆ ಎಷ್ಟೋ ಮಕ್ಕಳು ಮೆಡಿಕಲ್ ಹೋಗ್ಬೇಕಂತ ಹೇಳ್ತಾರೆ, ಫೀಸ್ ಕಟ್ಟೋಕ್ಕಾಗೋದಿಲ್ಲ ಅಂಥೇಳಿ. ಈ ಮೊನ್ನೆ ಮೊನ್ನೆ ಭದ್ರಾವತಿ ಒಳಗಡೆ ಒಬ್ಬ ಸೆಕ್ಯೂರಿಟಿ ಮಗಳಿಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ ಸಿಮ್ಸ್ ಒಳಗಡೆ, ಫೀಸ್ ಕಟ್ಟೋಕ್ಕಾಗಲ್ಲ ನಮಗೆ ಅಂಥೇಳಿ ಸೀಟ್ ಕ್ಯಾನ್ಸಲ್ ಮಾಡ್ಕೊಳ್ತೀವಿ ಅನ್ನೋ ಲೆವೆಲಲ್ಲಿ ಬಂದಾಗ ಬೇರೆ ಯಾರೊಬ್ಬರು ಹೆಲ್ಪ್ ಮಾಡ್ತಾರೆ. ಆ ಹುಡುಗಿ ಮೆಡಿಕಲ್ ಅಡ್ಮಿಷನ್ ತೊಗೊಂಡಿದ್ದಾಳೆ, ಅವಳಿಗೂ ಸಹಿತ ಸ್ಕಾಲರ್ಶಿಪ್ಪಿನ ಕೆಲಸವನ್ನು ಮಾಡ್ತಿದ್ವಿ. ಕರ್ನಾಟಕ ಡಾಕ್ಟರ್ ಸ್ಕಾಲರ್ಶಿಪ್ಗೆ ಡಾಕ್ಟರ್ಗಳು ಡೊನೇಟನ್ನು ಮಾಡ್ತಾರೆ. ಜೊತೆಗೆ ನಮ್ಮ ಕಂಪನಿಯಿಂದಲೂ ಸಹಿತ ನಾವು ಡೊನೇಷನನ್ನು ಅದಕ್ಕೆ ಹಾಕಿ ಆ ಪ್ರತಿಭಾವಂತರನ್ನು ಕೂರ್ ಗುರುತಿಸಿ ಮೆರಿಟ್ ಮೇಲೆ, ಓನ್ಲಿ ಮೆರಿಟ್, ಬೇರೆ ಯಾವುದು ಇನ್ಫ್ಲೂಯೆನ್ಸು ಆ ಥರದ್ದು ಏನೋ ನೋಡೋದಿಲ್ಲ, ಮೆರಿಟ್ ಬೇಸ್ ಮೇಲೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಜೊತೆಗೆ ಕರ್ನಾಟಕ ಶಿಕ್ಷಕರ ಮಕ್ಕಳ.